ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemaari ವಾಹಿನಿಗೆ ಸ್ವಾಗತ. ಡಂಬುಲಾದಲ್ಲಿರುವ ಡಂಬುಲಾ ಕೇವ್ ಟೆಂಪಲನ್ನು ನೋಡಿಕೊಂಡು ನಾವು ಹೊರಟಿದ್ದು ಸಿಘಾರಿಯಾ ರಾಕ್ ಫೋರ್ಟ್ನ ಕಡೆಗೆ. ಡಂಬುಲಾದಿಂದ ಸಿಘೇರಿಯಾ ರಾಕ್ 16 ಕಿಲೋಮೀಟರ್ ದೂರದಲ್ಲಿದೆ. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ ಕ್ಲಾಕ್ ಟವರ್, ಅಲ್ಲೇ ಸಮೀಪದಲ್ಲಿ ಬಸ್ ಸ್ಟಾಪ್ ಇದೆ. ಅಲ್ಲಿಂದ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಡಂಬುಲಾದಿಂದ ಸಿಘಾರಿಯಾಗೆ ಬಸ್ಗಳು ಹೊರಡುತ್ತೆ. ಸಂಜೆ 5 ಗಂಟೆಯಿಂದ ಡಂಬುಲಾಯಿಂದ ಸಿಘಾರಿಯಾಗೆ, ಸಿಘಾರಿಯಾಯಿಂದ ಡಂಬುಲಾಗೆ ಯಾವುದೇ ಬಸ್ಗಳಿಲ್ಲ. ಡಂಬುಲಾ ಕೇವ್ ನೋಡಿಕೊಂಡು ಹೊರಗಡೆ ಬರೋ ಅಷ್ಟರಲ್ಲೇ 3 ಗಂಟೆ ಆಗಿತ್ತು. ನಾವು ಡಂಬುಲಾದಿಂದ ಬಸ್ಸಲ್ಲಿ ಹೊರಟ್ರೆ ಸಿಘಾರಿಯಾದಿಂದ ಡಂಬುಲಾಗೆ ವಾಪಸ್ ಬರೋದಕ್ಕೆ ಬಸ್ ಸಿಗೋದಿಲ್ಲ ಅಂದ್ಕೊಂಡು ಪಿಕ್ಮಿ ಆ್ಯಪಲ್ಲಿ ಆಟೋವನ್ನು ಬುಕ್ ಮಾಡೋಣ ಅಂತ ಆಟೋವನ್ನು ಚೆಕ್ ಮಾಡಿದ್ವಿ. ಪಿಕ್ಮಿ ಆ್ಯಪಲ್ಲಿ ಒಂದು ಸೈಡ್ಗೆ ₹1500 Sri Lankan currency mention ಆಗಿತ್ತು. ಆದ್ದರಿಂದ ನಾವು ಲೋಕಲ್ ಆಟೋದವ್ರ ಹತ್ರನೇ ಮಾತಾಡಿಕೊಂಡು ಹೋಗಿ ಬರೋದಕ್ಕೆ ₹1500 ಶ್ರೀಲಂಕನ್ ಕರೆನ್ಸಿ ಕೊಡ್ತೀವಿ ಅಂತ ಸಿಘಾರಿಯಾ ಫೋರ್ಟ್ ಹತ್ರ ಬಂದ್ವಿ. ಇಂಡಿಯನ್ ಕರೆನ್ಸಿಯಲ್ಲಿ ₹436 ಆಗುತ್ತೆ. ಡಂಬುಲಾದಿಂದ ಸಿಗಾರಿಯಾ ಫೋರ್ಟ್ಗೆ ಬಸ್ಸಲ್ಲಿ ಬಂದರೆ ಇಲ್ಲಿಂದ 1 ಕಿಲೋಮೀಟ್ರ್ ಹಿಂದೆಯೇ ಬಸ್ ಸ್ಟಾಪ್ ಇದೆ. ಅಲ್ಲಿವರೆಗೂ ಮಾತ್ರ ಬಸ್ ಬರುತ್ತಂತೆ. ಅಲ್ಲಿ ಬಸ್ ಇಳ್ಕೊಂಡು ಅಲ್ಲಿಂದ ನಡ್ಕೊಂಡು ಬರ್ಬೋದು ಅಥವಾ ಆಟೋದಲ್ಲಿ ಬರಬೇಕಾಗತ್ತೆ. ಇಲ್ಲಿವರೆಗೆ ಮಾತ್ರ ವೆಹಿಕಲ್ಸ್ನ ಅಲೋಡ್ ಮಾಡ್ತಾರೆ. ಇದು ವೆಹಿಕಲ್ಸ್ ಪಾರ್ಕಿಂಗ್ ಏರಿಯಾ. ಇಲ್ಲಿಂದ ನಡ್ಕೊಂಡೇ ಹೋಗಬೇಕು. ಆಟೋ ಸ್ಟ್ಯಾಂಡ್ ಪಕ್ಕದಲ್ಲೇ ಸಾಕಷ್ಟು ಗೈಡ್ಗಳು ನಿಂತಿರ್ತಾರೆ. ನಿಮಗೇನಾದರೂ ಗೈಡ್ ಜೊತೆಯಲ್ಲಿ ಫೋರ್ಟ್ನ ನೋಡಬೇಕು, ಅದರ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅಂದರೆ ಗೈಡನ್ನು ಬುಕ್ ಮಾಡಿಕೊಂಡು ಗೈಡ್ ಜೊತೆ ಹೋಗಬಹುದು. ನಾವು ಶ್ರೀಲಂಕಾಗೆ ಬಂದಿರೋದು ಡಿಸೆಂಬರಲ್ಲಿ. ಇಲ್ಲಿ ನವಂಬರಲ್ಲಿ ಹೆವಿ ಮಳೆಯಾಗಿತ್ತಂತೆ. ನೋಡಿ, ಎಷ್ಟು ಜೋರಾಗಿ ನೀರು ತುಂಬಿ ಹರಿತಾ ಇದೆ. ಆಟೋ ಇಳಿದು ಸ್ವಲ್ಪ ದೂರ ನಡ್ಕೊಂಡು ಬಂದ್ವಿ. ಅಲ್ಲಿ ದೂರದಲ್ಲಿ ಟಿಕೆಟ್ ಕೌಂಟರ್ ಕಾಣಿಸ್ತಾ ಇತ್ತು. ಅಲ್ಲಿ ಹೋಗಿ ಟಿಕೆಟನ್ನು ಕೇಳಿದ್ವಿ. ಅದಕ್ಕೆ ಅವರು ಇದು ಶ್ರೀಲಂಕಾ ಪ್ರಜೆಗಳಿಗೆ ಮಾತ್ರ, ಫಾರಿನರ್ಸ್ಗೆ ಸ್ವಲ್ಪ ಮುಂದೆ ಹೋಗಿ ರೈಟ್ ಸೈಡ್ಗೆ ಹೋಗಿ ಅಲ್ಲಿದೆ ಅಂತ ಹೇಳಿದ್ರು. ನಾವೀಗ ಆ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ಸಿಘಾರಿಯಾ ಮ್ಯೂಸಿಯಂ ಅಂತ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಳಗಡೆ ಹೋಗಿ ಟಿಕೆಟನ್ನು ತಗೋಬೇಕು. ಮ್ಯೂಸಿಯಂ ಮತ್ತು ಟಿಕೆಟ್ ಕೌಂಟರ್ ಎರಡೂ ಕೂಡ ಇಲ್ಲೇ ಇದೆ.
ನಾವು ಸಿಗಾರಿಯಾ ಫೋರ್ಟ್ಗೆ ಹೋಗೋಕ್ಕೆ ಏನು ಟಿಕೆಟ್ ತೊಗೋತೀವಲ್ಲ, ಅದರಲ್ಲೇ ಮ್ಯೂಸಿಯಂಗೂ ಕೂಡ ಹೋಗಬಹುದು. ಸಿಗಾರಿಯಾ ಫೋರ್ಟ್ ಟಿಕೆಟ್ ಚಾರ್ಜ್ ಒಂದು ಟಿಕೆಟ್ $20. ಶ್ರೀಲಂಕಾ ಕರೆನ್ಸಿ ಆದರೆ 6,260 ರೂಪಾಯಿಗಳು. ಇಂಡಿಯನ್ ಕರೆನ್ಸಿಯಲ್ಲಿ 1,800 ರೂಪಾಯಿ ಆಗುತ್ತೆ. ಸಿಗಾರಿಯಾ ಫೋರ್ಟ್ಗೆ ಟಿಕೆಟ್ ತೊಗೋಬೇಕಾದ್ರೆ ಪಾಸ್ಪೋರ್ಟನ್ನು ತೋರಿಸಲೇಬೇಕು. ಪಾಸ್ಪೋರ್ಟ್ ತಂದಿದ್ದರೆ ಮಾತ್ರ ಟಿಕೆಟ್ ಚಾರ್ಜ್ $20. ಪಾಸ್ಪೋರ್ಟ್ ತಂದಿಲ್ಲ ಅಂದರೆ $35 ಕೊಡಬೇಕಾಗತ್ತೆ ಟಿಕೆಟ್ಗೆ. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಗೇಟಲ್ಲಿ ಟಿಕೆಟನ್ನು ಸ್ಕ್ಯಾನ್ ಮಾಡಿ ರಾವಣನ ಕೋಟೆಯ ಒಳಗಡೆ ಹೋಗಬೇಕು. ಒಳಗಡೆ ಬರ್ತಿದ್ದ ಹಾಗೆ ನೀರು ತುಂಬಿದ ಕೊಳವನ್ನು ನೋಡಬಹುದು. ಶತ್ರುಗಳು ಕೋಟೆಯ ಒಳಗೆ ಪ್ರವೇಶಿಸದ ಹಾಗೆ ಕೋಟೆಯ ಸುತ್ತ ಈ ರೀತಿಯ ಕಂದಕವನ್ನು ಮಾಡಿ ಅದರಲ್ಲಿ ನೀರನ್ನು ತುಂಬಿ ಮೊಸಳೆಯನ್ನು ಬಿಡ್ತಿದ್ರಂತೆ. ಈಗಲೂ ಕೂಡ ಈ ಜಾಗದಲ್ಲಿ ಒಂದೆರಡು ಮೊಸಳೆಗಳು ಇವೆಯಂತೆ. ಮೆಟ್ಟಿಲನ್ನು ಹತ್ಕೊಂಡು ಮೇಲಕ್ಕೆ ಬಂದರೆ ಈ ಒಂದು ಜಾಗದಲ್ಲಿ ಎರಡೂ ಕಡೆಯೂ ಕೂಡ ಸೈನಿಕರು ವಾಸ ಮಾಡ್ತಾ ಇದ್ರಂತೆ. ಸೈನಿಕರು ವಾಸ ಮಾಡ್ತಿದ್ದಂತಹ ಸ್ಥಳವನ್ನು ದಾಟಿ ಮುಂದಕ್ಕೆ ಬಂದರೆ ಅಲ್ಲಿ ಇಟ್ಟಿಗೆಯಿಂದ ನಿರ್ಮಾಣಗೊಂಡ ಒಂದು ದೊಡ್ಡ ಕಟ್ಟಡದ ಅಳಿದುಳಿದ ಭಾಗಗಳನ್ನು ನೋಡಬಹುದು. ಇದನ್ನು ಮಿನಿಯೇಚರ್ ಗಾರ್ಡನ್ ಅಂತ ಕರೀತಾರೆ. ಆ ಕಾಲದಲ್ಲೇ ಸಮರೂಪವಾದ ಈ ರೀತಿಯ ಒಂದು ಸಿಮಿಟಿಕಲ್ ಗಾರ್ಡನನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ಅವರ ಬುದ್ಧಿವಂತಿಕೆ ಎಷ್ಟಿರಬಹುದು. ಮೊಘಲ್ ಅಥವಾ ಫ್ರೆಂಚ್ ಶೈಲಿಯ ಉದ್ಯಾನವನಗಳಲ್ಲಿ ಈ ರೀತಿಯ ರಚನೆಯನ್ನು ನೋಡಬಹುದು. ಇಲ್ಲಿರುವ ಒಂದೇ ರೀತಿಯ ಎರಡು ಉದ್ಯಾನವನಗಳಲ್ಲಿ ಚರಿತ್ರೆಕಾರರು ವಿಷಯವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಕಡೆಯ ಉದ್ಯಾನವನವನ್ನು ಉತ್ಖನನ ಮಾಡಿದ್ದಾರೆ. ಮತ್ತೊಂದು ಕಡೆಯ ಉದ್ಯಾನವನ ಅದು ಹೇಗಿದೆಯೋ ಹಾಗೆಯೇ ಇದೆ. ಫಾರಿನ್ ಟಿಕೆಟ್ ಕೌಂಟರ್ ಹತ್ರನೇ ಮ್ಯೂಸಿಯಂ ಇದೆ. ನಿಮಗೆ ಸಮಯ ಮತ್ತು ಆಸಕ್ತಿ ಇದ್ದರೆ ಮ್ಯೂಸಿಯಂಗೆ ಭೇಟಿ ನೀಡಬಹುದು. ಉದ್ಯಾನವನವನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ಮುಂದಕ್ಕೆ ಬಂದರೆ ಮೂರು ಮಾರ್ಗಗಳಿರುವ ಈ ಒಂದು ಎಂಟ್ರೆನ್ಸನ್ನು ನೋಡಬಹುದು. ಮೋಸ್ಟ್ಲಿ ಮಧ್ಯದಲ್ಲಿರುವ ದೊಡ್ಡ ದಾರಿಯ ಮೂಲಕ ರಾಜ ಹೋದರೆ ಆ ಕಡೆ ಈ ಕಡೆ ಇರುವಂತಹ ಚಿಕ್ಕ ದಾರಿಯಲ್ಲಿ ಸೈನಿಕರು ಹೋಗ್ತಿದ್ರೇನೋ. ನೋಡಿ, ಇದು ತ್ರಿಬಲ್ ಎಂಟ್ರೆನ್ಸ್ನ ಅಳಿದುಳಿದ ಭಾಗ. ನಾವೀಗ ಮಧ್ಯದಲ್ಲಿರುವ ದೊಡ್ಡ ದಾರಿಯ ಮೂಲಕವೇ ಒಳಗಡೆ ಬಂದ್ವಿ. ಒಳಗಡೆ ಬರ್ತಿದ್ದಾಗೆ ಎರಡೂ ಕಡೆಯೂ ಕೂಡ ಎರಡು ಕೊಳಗಳನ್ನು ನೋಡಬಹುದು. ಈ ಎರಡೂ ಕೊಳಗಳು ಕೂಡ ಆ ಕಾಲದಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಿತ್ತಂತೆ. ಈ ಪ್ರದೇಶದಲ್ಲಿ ಒಟ್ಟು 4 ಸ್ವಿಮ್ಮಿಂಗ್ ಪೂಲ್ಗಳಿವೆ. ನೋಡಿ, ಎಡಗಡೆ ಇರುವ ಕೊಳವನ್ನು ವಿಷಯ ತಿಳಿದುಕೊಳ್ಳಲು ಉತ್ಖನನ ಮಾಡಲಾಗಿದೆ. ಬಲಗಡೆ ಇರೋ ಕೊಳ ಹೇಗಿತ್ತೋ ಹಾಗೆ ಉಳಿಸಿಕೊಳ್ಳಲಾಗಿದೆ.
ಸ್ವಿಮ್ಮಿಂಗ್ ಪೂಲ್ನ ಸುತ್ತ ವಾಟರ್ ಗಾರ್ಡನ್ ನಿರ್ಮಿಸಿದ್ದಾರೆ. ಮೇಲಿಂದ ಕೆಳಗಡೆಗೆ ನೀರು ಹೋಗುವಂತೆ ಇಲ್ಲಿ ಕಾಲುವೆಯನ್ನು ನಿರ್ಮಾಣ ಮಾಡಲಾಗಿದೆ. ನೋಡಿ, ಇಲ್ಲಿ ಕಾಣಿಸುವ ಕಾಲುವೆಗಳ ಜೊತೆಗೆ ಭೂಮಿಯ ಒಳಭಾಗದಲ್ಲೂ ಕೂಡ ಕಾಲುವೆಯನ್ನು ನಿರ್ಮಾಣ ಮಾಡಿದ್ದರಂತೆ. ನೋಡಿ, ಇಲ್ಲೊಂದು ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಈ ಸಿಗಾರಿಯಾ ಫೋರ್ಟ್ ಹೇಗೆ ನಿರ್ಮಾಣವಾಯಿತು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಹಾಕಿದ್ದಾರೆ. ಈ ಕೋಟೆ ಒಳಗಡೆ ಬರಬೇಕಾದ್ರೇ ಇಲ್ಲಿ ಒಟ್ಟು 4 ಸ್ವಿಮ್ಮಿಂಗ್ ಪೂಲ್ಗಳಿವೆ ಅಂತ ಹೇಳಿದ್ನಲ್ಲ, ಆಲ್ರೆಡಿ 2 ಸ್ವಿಮ್ಮಿಂಗ್ ಪೂಲ್ ನೋಡಿದ್ವಿ. ಇವು ಉಳಿದ 2 ಸ್ವಿಮ್ಮಿಂಗ್ ಪೂಲ್ಗಳು. ನೋಡಿ, ಅಲ್ಲಿ ಎದುರಿಗೆ ಕಾಣಿಸ್ತಿದೆಯಲ್ಲ ಬೃಹತ್ತಾದ ಬಂಡೆ, ಅದೇ ಸಿಗೀರಿಯಾ ಫೋರ್ಟ್. ಇದನ್ನು ಮೊದಲಿಗೆ ಸಿಂಹಗಿರಿ ಅಂತ ಕರಿತಾ ಇದ್ರಂತೆ, ಇಂಗ್ಲೀಷ್ನಲ್ಲಿ ಲಯನ್ ರಾಕ್. ಇದು ಬೆಟ್ಟ ಅಲ್ಲ, ಇದೊಂದು ಬೃಹತ್ತಾದ ಬಂಡೆ. ಇದರ ಒಟ್ಟು ಎತ್ತರ 600 ಅಡಿ ಇದೆಯಂತೆ. ಸುಮಾರು 200 ಅಡಿಗಳಷ್ಟು ಭೂಮಿಯ ಒಳಭಾಗದಲ್ಲಿದೆಯಂತೆ. 600 ಅಡಿ ಎತ್ತರವಿರುವಂತಹ ಈ Sigiriya rock ಸಮುದ್ರ ಮಟ್ಟದಿಂದ 1144 ಅಡಿ ಎತ್ತರದಲ್ಲಿದೆ. ಈ ಒಂದು ಬೃಹತ್ತಾದ ಬಂಡೆಯ ಮೇಲೆ ಕಶ್ಯಪರಾಜ ನಿರ್ಮಿಸಿರುವಂತಹ ಅರಮನೆಯ ಅವಶೇಷಗಳ ಜೊತೆಗೆ ಇದರ ಸುತ್ತಲೂ ಪುರಾತನ ಕಾಲದ ಗುಹೆಗಳನ್ನು ನೋಡಬಹುದು. ನೋಡಿ, ಇಲ್ಲಿ ಎರಡೂ ಕಡೆ ಕೂಡ ವಾಟರ್ ಟ್ಯಾಂಕ್ ಇದೆ. ಈ ಕೋಟೆಯ ಸೈನಿಕರು ಇಲ್ಲಿನ ನೀರನ್ನೇ ಕುಡಿತಾ ಇದ್ರಂತೆ. Sigiriya rock ಬೆಳಗ್ಗೆ ಅಂದರೆ ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಓಪನ್ ಆದರೆ ಸಂಜೆ 5ಕ್ಕೆ ಕ್ಲೋಸ್ ಆಗುತ್ತೆ. ಹಾಗೆ ಮೆಟ್ಟಿಲನ್ನು ಹತ್ಕೊಂಡು ಮೇಲಕ್ಕೆ ಬಂದರೆ ವಾಟರ್ ಗಾರ್ಡನ್ ಏರಿಯಾವನ್ನು ತಲುಪಬಹುದು. ಇಲ್ಲಿರುವ ವಾಟರ್ ಫೌಂಟೈನ್ ಗಾರ್ಡನ್ ಶಿಥಿಲಾವಸ್ಥೆಯಲ್ಲಿದ್ದರೂ ಕೂಡ ಮಳೆ ಬಂದಾಗ ನೀರು ತುಂಬಿಕೊಂಡು ಈಗಲೂ ಕೂಡ ಅದು ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಈ ವಾಟರ್ ಫೌಂಟೇನ್ ಗಾರ್ಡನ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಹಸಿರಿನಿಂದ ಕೂಡಿದೆ. ನೋಡಿ, ಈ ಒಂದು ಪ್ರದೇಶದ ಸುತ್ತಲೂ ಕೂಡ ಎತ್ತರೆತ್ತರವಾದ ಹಸಿರಿನಿಂದ ಕೂಡಿದ ಮರಗಳನ್ನು ನೋಡಬಹುದು. ಇಲ್ಲಿರುವ ಈ ಒಂದು ಫಲಕದಿಂದ ವಾಟರ್ ಗಾರ್ಡನ್ನ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೋಬಹುದು. ಈ ಪ್ರದೇಶದಲ್ಲಿ 6 ತಿಂಗಳು ಮಳೆಗಾಲ ಆದರೆ ಇನ್ನುಳಿದ 6 ತಿಂಗಳು ಬೇಸಿಗೆ ಕಾಲ ಆಗಿತ್ತಂತೆ. ಆದ್ದರಿಂದ ಮಳೆಗಾಲದಲ್ಲಿ ರಾಜಪರಿವಾರದವರು ಮೇಲೆ ಇರುವಂತಹ ಅರಮನೆಯಲ್ಲಿ ವಾಸ ಮಾಡ್ತಿದ್ರಂತೆ. ಇನ್ನುಳಿದ 6 ತಿಂಗಳು ಅಂದರೆ ಸಮ್ಮರ್ ಸೀಸನ್ನಲ್ಲಿ ಕೆಳಗಡೆ ಇರುವ ಅರಮನೆಯಲ್ಲಿ ವಾಸ ಮಾಡ್ತಿದ್ರಂತೆ. ನೋಡಿ, ಇಲ್ಲಿ ಕಾಣಿಸುತ್ತಿರುವಂತಹ ಎಲ್ಲ ಕಟ್ಟಡಗಳನ್ನು ಇಲ್ಲಿ ಸಿಗುವಂತಹ ಬಂಡೆಗಳಿಂದ ನಿರ್ಮಾಣ ಮಾಡಲಾಗಿದೆ. ಆದ್ದರಿಂದಲೇ ಈ ಒಂದು ಪ್ರದೇಶವನ್ನು ರಾಕ್ ಗಾರ್ಡನ್ ಅಂತ ಕರೀತಾರೆ. ನೋಡಿ, ಈ ಏರಿಯಾ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ನಡ್ಕೊಂಬಂದು ಸುಸ್ತಾಗಿದ್ದರೆ, ಜೊತೆಗೆ ಸಮಯ ಕೂಡ ಇದ್ದರೆ ಇಲ್ಲಿ ಸ್ವಲ್ಪ ಹೊತ್ತು ಕುಳಿತು ಸುಧಾರಿಸ್ಕೋಬಹುದು.
ಈ ಮೆಟ್ಟಿಲುಗಳನ್ನು ನೋಡಿ, ಬಹಳ ಪುರಾತನವಾದ ಈ ಮೆಟ್ಟಿಲುಗಳನ್ನು ಅಮೃತ ಶಿಲೆಯಿಂದ ನಿರ್ಮಾಣ ಮಾಡಲಾಗಿದೆಯಂತೆ. ಯಾಕಂದರೆ ಕತ್ತಲೆಯಲ್ಲೂ ಕೂಡ ಈ ಮೆಟ್ಟಿಲುಗಳು ಎದ್ದು ಕಾಣಿಸುತ್ತೆ. ನೋಡಿ, ಆ ಭಾಗದಲ್ಲಿ ಕತ್ತಲೆ ಇದೆ, ಮೆಟ್ಟಿಲುಗಳು ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಿಗಿರಿಯ ರಾಕ್ನ ತುತ್ತ ತುದಿಗೆ ಹೋಗಬೇಕಂದ್ರೆ ಸುಮಾರು 1200 ಮೆಟ್ಟಿಲುಗಳನ್ನು ಹತ್ತಬೇಕು. ಬನ್ನಿ, ಈ ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ತಾ ಈ ಕೋಟೆಯ ಒಂದು ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಶ್ರೀಲಂಕಾದ ಚರಿತ್ರೆಯ ಪ್ರಕಾರ 4ನೆಯ ಶತಮಾನದಲ್ಲಿ ಧಾತುಸೇನ ಎನ್ನುವ ರಾಜ ಅನುರಾಧಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸುತ್ತಿದ್ದ. ಈತನಿಗೆ ಇಬ್ಬರು ಮಕ್ಕಳು. ಮೊದಲ ಹೆಂಡತಿಯ ಮಗ ಮೊಗಲಣ್ಣ, ಎರಡನೇ ಹೆಂಡತಿಯ ಮಗ ಕಶ್ಯಪ ರಾಜ. ಧಾತುಸೇನನ ನಂತರ ಮೊಗಲಣ್ಣ ರಾಜನಾಗಬೇಕು. ಆದರೆ ಕಶ್ಯಪ ರಾಜ ದುರಾಸೆಯಿಂದ ತನ್ನ ತಂದೆಯಾದ ಧಾತುಸೇನನನ್ನ ಸೈನ್ಯಾಧಿಪತಿಯಾದ ಮಿರಗನ್ ಸಹಾಯದಿಂದ ಕೊಂದು ರಾಜನಾಗುತ್ತಾನೆ. ಆ ಸಮಯದಲ್ಲಿ ಮೊಗಲಣ್ಣ ತನ್ನ ಸೋದರನಾದ ಕಶ್ಯಪನಿಗೆ ಹೆದರಿ ದೇಶ ಬಿಟ್ಟು ದಕ್ಷಿಣದ ಭಾರತ ಕಡೆಗೆ ಹೋಗುವಾಗ ಮರಳಿ ಬಂದು ನಿನ್ನ ರಾಜ್ಯವನ್ನು ನಾನು ಗೆದ್ದೇ ಗೆಲ್ಲುತ್ತೇನೆ ಎಂದು ಹೇಳಿ ಹೋಗುತ್ತಾನೆ. ಮೊಗಲಣ್ಣನ ಮಾತಿನಿಂದ ಹೆದರಿದ ಕಶ್ಯಪ ರಾಜ ತನ್ನ ರಾಜಧಾನಿಯನ್ನು ಅನುರಾಧಪುರದಿಂದ ಸಿಘೇರಿಯಾಗೆ ವರ್ಗಾವಣೆ ಮಾಡಿಕೊಂಡು ಸಿಘೇರಿಯ ಸುರಕ್ಷಿತವಾದ ಪ್ರದೇಶ ಎಂದು ಇಲ್ಲಿಯೇ ಹೊಸ ರಾಜಧಾನಿಯನ್ನು ನಿರ್ಮಿಸಿಕೊಳ್ಳುತ್ತಾನೆ. ಸಿಘೇರಿಯಾದ ನಿರ್ಮಾಣ ಹೇಗಿತ್ತು ಅಂದರೆ, ಆ ಕಾಲದಲ್ಲಿ ಈ ರೀತಿಯ ಒಂದು ನಿರ್ಮಾಣ ಮಾಡಿದ್ದಾರೆಂದರೆ ಅವರು ಸಾಮಾನ್ಯ ಬುದ್ಧಿವಂತರಲ್ಲ ಎಂದು ಚರಿತ್ರೆಕಾರರು ಕೂಡ ಚಿಂತಿಸಬೇಕು. ಆ ರೀತಿಯಲ್ಲಿ ಬೃಹತ್ತಾದ ಬಂಡೆಯ ಮೇಲೆ 3 ಅಂತಸ್ತಿನ ರಾಯಲ್ ಪ್ಯಾಲೇಸ್, ಅದರ ಸುತ್ತ ರಕ್ಷಣಾ ವ್ಯವಸ್ಥೆ, ಅದರಲ್ಲಿ ಉದ್ಯಾನವನ, ವಾಟರ್ ಫೌಂಟೇನನ್ನು ನಿರ್ಮಾಣ ಮಾಡಲಾಗುತ್ತದೆ. ಆದರೆ ಮತ್ತೊಂದು ಹೇಳಿಕೆಯ ಪ್ರಕಾರ ಕಶ್ಯಪ ರಾಜನ ತಂದೆ ಧಾತುಸೇನನೇ ರಕ್ಷಣೆಗಾಗಿ ಸೈನಿಕರ ಕೋಟೆಯನ್ನು ಕಟ್ಟಲು ಪ್ರಾರಂಭಿಸಿದ. ಆತನ ನಂತರ ಕಶ್ಯಪ ರಾಜ ಇದನ್ನು ಪೂರ್ತಿ ಮಾಡಿದ ಎಂದು ಹೇಳಲಾಗುತ್ತದೆ. ಅಂತೂ ಇಂತೂ ಮೆಟ್ಲತ್ಕೊಂಡು ನಡ್ಕೊಂಡು ಸಿಗಾರಿಯಾ ಫೋರ್ಟ್ನ ತಳಭಾಗವನ್ನು ತಲುಪಿದ್ದೇವೆ. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಾ ಜನಗಳು ಹತ್ಕೊಂಡು ಹೋಗ್ತಾ ಇರೋದು ಮೇಲಕ್ಕೆ. ಅಲ್ಲಿ ಗುಹೆ ಇದೆ. ಆ ಗುಹೆಯ ಒಳಗಡೆ ಹೋಗೋದಕ್ಕೆ ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಿಗಾರಿಯಾ ಫೋರ್ಟನ್ನು ಹತ್ತೋದು ಅಷ್ಟು ಸುಲಭವಲ್ಲ. ಹತ್ತಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ ಆಮೇಲೆ ಬೆಟ್ಟ ಹತ್ತೋದಕ್ಕೆ ಪ್ರಾರಂಭಿಸಿ. ಮಧ್ಯದಲ್ಲಿ ಹೋಗಿ ಮೇಲಕ್ಕೂ ಹೋಗೋಕ್ಕಾಗಲ್ಲ, ಕೆಳಗಡೆಗೂ ಬರೋಕ್ಕಾಗಲ್ಲ ಅಂದರೆ ಕಷ್ಟ ಆಗುತ್ತೆ. ಮೇಲೆ ಹತ್ತುತ್ತಾ ಹತ್ತುತ್ತಾ ಗಾಳಿ ಬೇರೆ ಬೀಸ್ತಾ ಇರುತ್ತೆ.
ಕಾಲಾನಂತರದಲ್ಲಿ ಮೊಗಲಣ್ಣ ಶಕ್ತಿಯನ್ನು ಕ್ರೋಢೀಕರಿಸಿ ಸೈನ್ಯದೊಂದಿಗೆ ಕಶ್ಯಪರಾಜನ ಮೇಲೆ ಆಕ್ರಮಣವನ್ನು ಮಾಡುತ್ತಾನೆ. ಯುದ್ಧ ಪ್ರಾರಂಭವಾಗುತ್ತದೆ. ಯುದ್ಧದ ಸಮಯದಲ್ಲಿ ಕಶ್ಯಪರಾಜನ ಸೈನ್ಯ ಮೊಗಲಣ್ಣನ ಸಹಾಯಕ್ಕೆ ನಿಲ್ಲುತ್ತದೆ. ಒಂಟಿಯಾದ ಕಶ್ಯಪರಾಜ ಮೊಗಲಣ್ಣನ ಮುಂದೆ ಸೋಲನ್ನ ಒಪ್ಪದೆ ತನ್ನನ್ನು ತಾನೇ ಕೊಂದುಕೊಂಡನಂತೆ. ತದನಂತರ ಮೊಗಲಣ್ಣ ಈ ಪ್ರದೇಶವನ್ನು ಬೌದ್ಧ ಸನ್ಯಾಸಿಗಳಿಗೆ ಕೊಟ್ಟು ಬೌದ್ಧ ವಿಹಾರವನ್ನಾಗಿ ಮಾರ್ಪಡಿಸಿ ತನ್ನ ರಾಜಧಾನಿಯನ್ನು ಅನುರಾಧಪುರಕ್ಕೆ ವರ್ಗಾವಣೆ ಮಾಡಿಕೊಂಡು ಅನುರಾಧಪುರದಿಂದ ಆಳ್ವಿಕೆಯನ್ನು ಮಾಡುತ್ತಾನಂತೆ. ಸಿಗಾರಿಯಾ ಫೋರ್ಟ್ನ ಕೆಳಭಾಗದಲ್ಲಿ, ಸಿಗಾರಿಯಾ ಫೋರ್ಟ್ನ ಸುತ್ತಮುತ್ತ ಅನೇಕ ಗುಹೆಗಳನ್ನು ನೋಡಬಹುದು. ನೋಡಿ, ಇಲ್ಲಿಂದ ಮತ್ತೆ ಮೆಟ್ಲುಗಳಿದೆ. ಈ ಮೆಟ್ಲುಗಳನ್ನು ಹತ್ಕೊಂಡು ಮೇಲಕ್ಕೆ ಹೋದರೆ ಮೇಲ್ಗಡೆ ಐರನ್ ಮೆಟ್ಲುಗಳನ್ನು ಜೋಡಿಸಲಾಗಿದೆ, ಕಬ್ಬಿಣದ ಮೆಟ್ಲುಗಳು. ಆ ಕಬ್ಬಿಣದ ಮೆಟ್ಲುಗಳನ್ನು ಹತ್ಕೊಂಡು ಮತ್ತಷ್ಟು ಮೇಲಕ್ಕೆ ಹೋದರೆ ನಮಗೆ ಈ ಒಂದು ಕೋಟೆಯ ಎಂಟ್ರೆನ್ಸ್ ಸಿಗುತ್ತೆ. ಕಾಲಾನಂತರದಲ್ಲಿ ಈ ಪ್ರದೇಶ ಜನರಿಲ್ಲದೆ ಗಿಡಗಂಟೆಗಳಿಂದ ತುಂಬಿ ಹೋಗಿತ್ತು. 1831ರಲ್ಲಿ ಈ ಕಡೆ ಕುದುರೆ ಮೇಲೆ ಹೋಗುತ್ತಿದ್ದ ಬ್ರಿಟಿಷ್ ಅಧಿಕಾರಿ ಜನಾರ್ದನ್ ಪೋಪ್ಸ್ ಈ ಪ್ರಾಂತ್ಯವನ್ನು ಗುರುತಿಸಿ ಜಗತ್ತಿಗೆ ಪರಿಚಯಿಸಿದರು. ನೋಡಿ, ಈ ಬಂಡೆಗೆ ಹೊಂದ್ಕೊಂಡಾಗೆ ಒಂದು ಮಾರ್ಗ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಸುಮಾರು ಜನ ಹೋಗ್ತಾ ಇದ್ದಾರಲ್ಲ. ನಾವು ಫೋರ್ಟ್ನ ಮೇಲಕ್ಕೆ ಹೋಗಿ ಫೋರ್ಟನ್ನು ನೋಡಿಕೊಂಡು ಕೆಳಗಡೆ ಬಂದು ವಾಪಸ್ ಹೋಗಬೇಕಾದ್ರೆ ಈ ಮಾರ್ಗವಾಗಿ ಬರಬೇಕು. ಈ ಮಾರ್ಗವಾಗಿ ಬರಬೇಕಾದ್ರೆ ಮಿರರ್ ವಾಲ್ ಸಿಗುತ್ತೆ. ನೋಡಿ, ಇದು ಮಿರರ್ ವಾಲ್. ಈ ಮಿರರ್ ವಾಲ್ ಅಂದರೆ ಕನ್ನಡಿಯ ಗೋಡೆಯನ್ನು ಬೌದ್ಧರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದೆಯಂತೆ. ಈಗ ಈ ಮಿರರ್ ವಾಲ್ ಏನಿದೆ ಅದು ಪ್ರವಾಸಿಗರು ಬರೆದಂತಹ ಬರವಣಿಗೆಗಳಿಂದ ತುಂಬಿ ಹೋಗಿದೆ. 1982ರಲ್ಲಿ ಸಿಗಾರಿಯಾ ಫೋರ್ಟನ್ನು ವರ್ಲ್ಡ್ ಹೆರಿಟೇಜ್ ಸೈಟ್, ವಿಶ್ವ ಪಾರಂಪರಿಕ ತಾಣ ಎಂದು ಘೋಷಿಸಲಾಯಿತು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಸ್ಥಳದಲ್ಲಿ ಹಿಂದೆ ಸೈನಿಕರು ಮತ್ತು ಸೈನಿಕ ಅಧಿಕಾರಿಗಳು ವಾಸವಾಗಿದ್ದರಂತೆ. ನೋಡಿ, ಬೆಟ್ಟದ ಮೇಲೆ ನಿಂತು ನೋಡಿದ್ರೆ ದೂರದಲ್ಲಿರುವಂತಹ ಬುದ್ಧನ ಪ್ರತಿಮೆಯನ್ನು ನೋಡಬಹುದು. ಪ್ರಕೃತಿಯ ನಡುವೆ, ದಟ್ಟ ಕಾಡಡವಿಯ ನಡುವೆ ಇದೆ ಸಿಗಾರಿಯಾ ಫೋರ್ಟ್. ಬನ್ನಿ, ಈಗ ಮೆಟ್ಲುಗಳನ್ನು ಹತ್ಕೊಂಡು ಮೇಲಕ್ಕೆ ಹೋಗೋಣ. ಫೈನಲಿ ಸಿಗಾರಿಯಾ ಫೋರ್ಟ್ನ ಮುಂಭಾಗಕ್ಕೆ ಬಂದಿದ್ದೀವಿ. ಲಯನ್ ಸ್ಟೇರ್ ಕೇಸ್ ಅಂತ ಕರೀತಾರೆ ಇದನ್ನು. ಸಿಂಹದ್ವಾರ ನೋಡೋದಕ್ಕೆ ಸಿಂಹ ಕುಳಿತಿರೋ ಥರನೇ ಕಾಣಿಸುತ್ತೆ. ಬೆಟ್ಟದ ಬುಡದಲ್ಲಿ ಸಿಂಹದ ಹೆಜ್ಜೆಗಳನ್ನು ಕೆತ್ತಲಾಗಿದೆ. ಮೇಲ್ಭಾಗದಲ್ಲಿ ಸಿಂಹದ ತಲೆ ಇತ್ತಂತೆ. ಹಲವು ವರ್ಷಗಳ ಹಿಂದೆ ಆ ಸಿಂಹದ ತಲೆ ಕುಸಿಯಿತಂತೆ.
ಇದು ಕೋಟೆಯ ಮೇಲಿರುವ ಅರಮನೆಗೆ ಹೋಗುವ ಒಂದು ಪ್ರವೇಶ ದ್ವಾರ. ಇದೊಂದು ಬೃಹತ್ತಾದ ಸಿಗಿರಿಯ ರಾಕ್ ಮುಂದೆ ನಿಂತ ತಕ್ಷಣ ಎಷ್ಟೊತ್ತವರೆಗೂ ನಾವು ನಡ್ಕೊಂಡು ಮೆಟ್ಲತ್ಕೊಂಡು ಬಂದ್ವಲ್ಲ, ಆ ದಣಿವೆಲ್ಲ ಕ್ಷಣದಲ್ಲಿ ಮಾಯ ಆಗೋಯ್ತು. ಸಿಂಹದ ಹೆಜ್ಜೆ ಗುರುತುಗಳು ನೋಡಿ ಎಷ್ಟು ಚೆನ್ನಾಗಿದೆ ಈ ದ್ವಾರದ ಬಳಿ. ಇಡೀ ಈ ಒಂದು ರಾಕನ್ನು ನೋಡ್ತಾ ಇದ್ದರೆ ಪೂರ್ತಿ ಸಿಂಹದ ಥರನೇ ಕಾಣಿಸುತ್ತೆ ನೋಡಿ. ಮೊದಲಿಗೆ ಈ ಥರ ಇತ್ತಂತೆ ಸಿಂಹದ ಥರ, ಈಗ ಈ ಥರ ಆಗಿದೆ. ಅದು ಯಾವ ಕಾಲದಲ್ಲಿ ಕೆತ್ತಿದ್ದೋ ಗೊತ್ತಿಲ್ಲ. ನೋಡಿ, ಸಿಂಹದ ಆ ಒಂದು ಉಗುರುಗಳು ಎಷ್ಟು ಚೆನ್ನಾಗಿದೆ ಇನ್ನೂ ಕೂಡ. ಈ ಸಿಂಹದ್ವಾರವನ್ನು ನೋಡಿದ ಮೇಲೆ ಹೆಚ್ಚಿನ ಚರಿತ್ರೆಕಾರರು ಸಿಗೇರಿಯ ರಾಕ್ ಜೊತೆ ರಾವಣನ ಸಂಬಂಧವನ್ನು ಕಲ್ಪಿಸಿರುವುದು ಅತಿಶಯೋಕ್ತಿ ಏನಲ್ಲ ಅಂತ ಅನ್ನಿಸ್ತು. ನಾವು ಮೆಟ್ಲತ್ಕೊಂಡು ಮೇಲಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಮೆಟ್ಲುಗಳು ನೋಡ್ತಿದ್ರೇ ಭಯ ಆಗತ್ತೆ. ಈ ಕೋಟೆಗೆ ಅದರದೇ ಆದ ಮೆಟ್ಲುಗಳಿಲ್ಲ, ಕಬ್ಬಿಣದ ಮೆಟ್ಟಿಲುಗಳನ್ನು ಮಾಡಿ ಜೋಡಿಸಲಾಗಿದೆ. ನೋಡಿ, ಇದು ರಾಜ ಕುಳಿತುಕೊಳ್ಳುತ್ತಿದ್ದ ಸ್ಥಳವಂತೆ. ನಾವು ಕೂಡ ಕೂತು ಒಂದೆರಡು ಫೋಟೋಗಳನ್ನು ತಗೊಂಡ್ವಿ. ರಾಮಾಯಣದ ಕಾಲದಲ್ಲಿ ಜೀವಿಸಿದ್ದಂತಹ ರಾವಣ ಈ ಸ್ಥಳದಲ್ಲಿ ಕುಬೇರನಿಂದ ಅದ್ಭುತವಾದ ಸುಂದರವಾದ ಬಂಗಾರದ ಅರಮನೆಯನ್ನು ನಿರ್ಮಾಣ ಮಾಡಿಸಿದ್ದನಂತೆ. ಕಾಲಾನಂತರದಲ್ಲಿ ಈ ಸ್ಥಳದಲ್ಲಿ ಕಶ್ಯಪ ರಾಜ ಸಿಗೇರಿಯ ಕೋಟೆಯನ್ನು ನಿರ್ಮಿಸಿದ ಎಂದು ಹೇಳಲಾಗುತ್ತೆ. ನೋಡಿ, ಬೆಟ್ಟದ ಮೇಲಿರುವಂತಹ ಒಂದು ಕಲ್ಯಾಣಿ ನೀರಿನ ಕೊಳ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ಪೂರ್ತಿಯಾಗಿ ಈ ಒಂದು ಸಿಗಾರಿಯಾ ಫೋರ್ಟನ್ನು ನೋಡಿದ್ರೆ ಈ ರೀತಿ ಕಾಣಿಸುತ್ತೆ. ಡ್ರೋನ್ ಕ್ಯಾಮ್ರಾದಿಂದ ಶೂಟ್ ಮಾಡಿದ್ರಂತೂ ಈ ಪ್ಲೇಸ್ ಅದ್ಭುತವಾಗಿ ಕಾಣಿಸುತ್ತೆ. ಈ ಒಂದು ಬೃಹತ್ತಾದ ಬಂಡೆಯ ಮೇಲಿರುವ ಈ ಒಟ್ಟು ಜಾಗ 3.5 ಎಕರೆ ಇದೆಯಂತೆ. ಇಲ್ಲಿ ಮೊದಲಿಗೆ 3 ಅಂತಸ್ತಿನ ಅದ್ಭುತವಾದ ರಾಜಭವನವಿತ್ತಂತೆ. ಆದರೆ ಈಗ ನಾವು ಅದರ ಅವಶೇಷಗಳನ್ನು ಮಾತ್ರ ನೋಡಬಹುದು. ಸಿಗೇರಿಯ ಕೋಟೆಯ ಮೇಲೆ ನಿಂತು ಸುತ್ತಲಿನ ಪರಿಸರವನ್ನು ನೋಡಿದ್ರೆ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಮಳೆ ನೀರು ವೇಸ್ಟ್ ಆಗದ ಹಾಗೆ ಒಂದು ಕಡೆ ಸಂಗ್ರಹವಾಗುವಂತೆ ನೀರಿನ ಕೊಳವನ್ನು ನಿರ್ಮಾಣ ಮಾಡಲಾಗಿದೆ. ತ್ರೇತಾಯುಗದಲ್ಲಿ ಇದು ರಾವಣನ ಸಾಮ್ರಾಜ್ಯವಾಗಿರಬಹುದು ಅಥವಾ ರಾವಣ ಸಾಮ್ರಾಜ್ಯದ ಒಂದು ಭಾಗವಾಗಿರಬಹುದು, ಇಲ್ಲವೇ ಕುಂಭಕರ್ಣನು ವಾಸ ಮಾಡಿದಂಥ ನಿವಾಸವಾಗಿರಬಹುದು ಎಂಬುದು ಇತಿಹಾಸಕಾರರ ಅಭಿಪ್ರಾಯ. ನೋಡಿ, ಮೇಲೆ ನಿಂತ್ಕೊಂಡು ನಾವೆಷ್ಟು ದೂರಕ್ಕೆ ನೋಡ್ತೀವೋ ಅಷ್ಟು ದೂರದವರೆಗೂ ದಟ್ಟವಾದ ಕಾಡೆ ಕಾಣಿಸುತ್ತೆ. ನೋಡಿ, ಸಿಗಾರಿಯಾ ಫೋರ್ಟ್ ಮ್ಯಾಪ್ ಇದು.
ಇಲ್ಲಿ ಈ ಭಾಗದಲ್ಲಿ ಏನೇನಿದೆ ಅಂತ ಓದಿ ತಿಳ್ಕೋಬಹುದು. ನೋಡಿ, ನಾವು ನಡ್ಕೊಂಬಂದ್ವಲ್ಲ ಆ ಮಾರ್ಗ ಮತ್ತು ಸುತ್ತಲಿನ ಪರಿಸರವನ್ನು ಮೇಲಿಂದ ನೋಡಬಹುದು. ಸುಮಾರೊತ್ತು ನಾವು ಕೋಟೆಯ ಮೇಲ್ಭಾಗದಲ್ಲೇ ಕುತ್ಕೊಂಡ್ಬಿಟ್ವಿ, ಸುತ್ತಲಿನ ಸುಂದರ ಪರಿಸರವನ್ನು ನೋಡಿಕೊಂಡು. ಈಗ ವಾಪಸ್ ಮೆಟ್ಲು ಇಳ್ಕೊಂಡು ನಾವು ಕೆಳಗಡೆಗೆ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಕಾಣುವಂತಹ ಆ ಪ್ರಕೃತಿ ಸೌಂದರ್ಯ ನೋಡಿ, ನೋಡೋದಕ್ಕೆ ನಿಜಕ್ಕೂ ಈ ಎರಡು ಕಣ್ಣುಗಳು ಸಾಲದೇನೋ ಅನ್ನಿಸ್ತಾ ಇತ್ತು. ನೋಡಿ, ಇದೆಲ್ಲ ಒರ್ಜಿನಲ್ ಮೆಟ್ಲುಗಳು. ಈ ಒರ್ಜಿನಲ್ ಮೆಟ್ಲುಗಳು ಸ್ವಲ್ಪ ದೂರಕ್ಕೆ ಇದೆ. ಅನಂತರ ಕಬ್ಬಿಣದ ಮೆಟ್ಲುಗಳನ್ನು ಅಳವಡಿಸಲಾಗಿದೆ. ನಾವು ಮೆಟ್ಲಿಳಿದು ಕೆಳಗಡೆ ಬರೋ ಅಷ್ಟರಲ್ಲೇ ಗುಹೆಗಳ ಕಡೆ ಹೋಗುವಂತಹ ಮಾರ್ಗ ಕ್ಲೋಸ್ ಆಗಿತ್ತು. ಯಾಕಂದರೆ ಇದು ಬೆಳಗ್ಗೆ 5 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಮಾತ್ರ ಓಪನ್ ಇರುತ್ತಂತೆ. ಫೋರ್ಟಿಂದ ಕೆಳಗಡೆ ಬಂದು ಹೊರಗಡೆ ಬರಬೇಕಾದ್ರೆ ರಾಕ್ ಗಾರ್ಡನ್, ಆಡಿಯನ್ಸ್ ಹಾಲ್ ಮತ್ತು ಕಿಂಗ್ಸ್ ಚೇರ್ ಮತ್ತು ಕೋಬ್ರಾ ಹುಡ್ ಇದೆಲ್ಲ ನೋಡ್ಕೊಂಡು ಹೋದ್ವಿ. ಕತ್ತಲೆ ಆಗಿದ್ದರಿಂದ ವಿಡಿಯೋ ತೆಗೆಯೋದಕ್ಕೆ ಆಗಲಿಲ್ಲ. ಇಲ್ಲಿಂದ ಮೆಟ್ಲಿಳ್ಕೊಂಡು ಪಾರ್ಕಿಂಗ್ ಏರಿಯಾ ತಲುಪೋ ಅಷ್ಟರಲ್ಲೇ 7:30 ಆಗಿತ್ತು. ನಾವು ಬುಕ್ ಮಾಡ್ಕೊಂಬಂದಿದ್ದ ಆಟೋದಲ್ಲೇ ನಾವು ವಾಪಸ್ ಡಂಬುಲಾ ಕಡೆ ಹೊರಟ್ವಿ.